ಅದೇ ಸರ್, ಈಗ ಬ್ಯಾಡ್ ಸಿನಿಮಾ ಇನ್ನು ರಿಲೀಸ್ ಆಗ್ತಾ ಇದೆ 28 ಅಂತಂದ್ರಿ.
ಹೌದು.
ಅದೇ ಫೈನಲ್ ಆಗಿ ನೀವು ನೋಡಿದಾಗ, ಅಂದ್ರೆ ತುಂಬಾ ಕನ್ಸೆಂಟ್ ಮಾಡಿರ್ತಾರೆ. ಆಕ್ಚುಲಿ ನೀವು ಹೇಳಿದ್ರಿ, ನೀವೇ ಹೇಳ್ಬೇಕಂತ, ಬಟ್ ಆಕ್ಚುಲಿ ನಿಮ್ಗೆ ನೋಡಿದಾಗ ಒಂದು ಅನ್ಸಿರುತ್ತೆ, ಔಟ್ಪುಟ್ ನೋಡಿದಾಗ ತುಂಬಾ ಕನ್ಸೆಂಟ್ ಕಂಡು ಮಾಡಿರ್ತೀರಿ ಇಷ್ಟು ವರ್ಷ, ಔಟ್ಪುಟ್ ನೋಡಿದಾಗ ಫಸ್ಟ್ ರಿಯಾಕ್ಷನ್ ನಿಮ್ಮ ಒಳಗೆ ಆಗಿದ್ದು ನಿಮಗೆ?
ನಾನು ಮೊನ್ನೆ, ನಾನು 2 ಡೇಸ್ ಬಿಫೋರ್ ನಾನು, I mean, big ಸ್ಕ್ರೀನಲ್ಲಿ ನೋಡಿದ್ದು. ಬೇರೆ ಎಡಿಟಿಂಗ್ ಟೈಮಲ್ಲಿ ಅಥವಾ ನಮ್ಮನೆ ಥಿಯೇಟರ್ ನೋಡಿದ್ದೆ. ಬಟ್ ಬಿಗ್ ಸ್ಕ್ರೀನಲ್ಲಿ ಮೊನ್ನೆ ನೋಡಿದಾಗ ಒಂದು ಕಾನ್ಫಿಡೆನ್ಸ್ ಇಲ್ದಿದ್ದವನ್ಗೆ ಒಂದು ಒಳ್ಳೆ ಎನರ್ಜಿ ಕೊಡೋ ತರ ಇದೆ ಸಿನಿಮಾ. ಒಳ್ಳೆ ಕಾನ್ಫಿಡೆನ್ಸ್ ಇದೆ ಸಿನಿಮಾ ಬಗ್ಗೆ. ಇದೇ ಮಾರ್ಚ್ 20th release ಆಗ್ತಾ ಇದೆ. 100% ಹೋಪ್ ಇದೆ ಸಿನಿಮಾ ಬಗ್ಗೆ, ತುಂಬಾ ಒಳ್ಳೆ ಹೋಪ್ ಇದೆ. Because ಈಗಿನ ಒಂದು ಟ್ರೆಂಡ್ ಅಲ್ಲಿ ಬರ್ತಾ ಇರೋ ಸಿನಿಮಾ ಬಿಟ್ಟು ಹೊರಗಡೆ ಇರುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು.
ಸೊ ಏನು ಯಾವ ಜಾನರ್ ನಾವು ನೋಡಿದ್ವಿ, ಒಂಥರ ಗನ್ ಇಟ್ಕೊಂಡು ಎಲ್ಲ ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಅನಿಸ್ತಾ ಇದೆ. ಒಂದು ಸಣ್ಣ ಟೀಸರ್ ರಿಲೀಸ್ ಆಗಿದೆ, ಅದ್ರಲ್ಲಿ ಒಂದೇನೋ ಕ್ರಿಯೇಟ್ ಮಾಡ್ತಿದ್ದೆ ಸಸ್ಪೆನ್ಸ್, ಒಂದು ಕ್ವಶನ್ ಮಾರ್ಕ್ ಮೂಡುತ್ತೆ ಆಕ್ಚುಲಿ, ಯಾಕೆ ಹಿಂಗು ನಿಂಗೆ ಆಡ್ತಾ ಇದ್ದಾನೆ ಅಂತದೆಲ್ಲ ಅನ್ಸುತ್ತೆ.
ಹೌದು.
ಸೊ ಏನ್ ಆಕ್ಚುಲಿ ಸಿನಿಮಾ ಒಂದು ಅಂದಾಜಲ್ಲಿ ಹೇಳೋದಾದ್ರೆ ಹೆಂಗೆ ಏನು?
ಸರ್, ಸಿನಿಮಾ ಬಂದು ಇದು ಹೀಗೆ ಇರುತ್ತೆ ಅಂತ ಯಾರು ಗೆಸ್ ಕೂಡ ಮಾಡಕ್ಕಾಗೋದಿಲ್ಲ. ಪ್ರತಿ ಒಂದ್ ಸೀನು ನಿಮ್ಗೆ ಬೇರೆ ಏನೋ ಒಂದ್ ಕತೆ ಹೇಳ್ತಾ ಹೋಗುತ್ತೆ. ಬಟ್ ಎಲ್ಲಾ ಕತೆಗೂ ಒಂದೇ ಕನೆಕ್ಟಿವಿಟಿ ಇರುತ್ತೆ ಮತ್ತೆ ಎಲ್ಲ ಒಂದೇ ಕತೆ ಹೇಳ್ತಿರ್ತಾರೆ. ಬಟ್ ಅದ್ ಜನಕ್ಕೆ ಕನ್ವೆ ಆಗ್ಬೇಕಾದ್ರೆ ಕ್ಲೈಮ್ಯಾಕ್ಸ್ ಒಂದೇ ನೋಡ್ಬೇಕು. ಅಲ್ಲಿ ಗಂಟ ಜನಕ್ಕೆ ಸಿನಿಮಾಲಿ ಈ ತರ ಆಗುತ್ತೆ, ಹೀಗಿರ್ಬೋದು, ಏನು ಗೊತ್ತಾಗಲ್ಲ. ತುಂಬಾ ಚಾನ್ಸಸ್ ಕಡಿಮೆ ಇದೆ. ಪ್ರತಿ ಒಂದ್ ಸೀನು ನೋಡ್ತಿದ್ದಾಗ ಏನೋ ನೆಕ್ಸ್ಟ್ ಏನಾಗುತ್ತೆ, ಏನ್ ಆಗ್ಬೋದು, ಯಾರಿದು, ಏನಾಗುತ್ತೆ, ಅದ್ ಒಂದ್ ಕುತೂಹಲ ಇದೆ ಇಡೀ ಸಿನಿಮಾದಲ್ಲಿ. Then ಹಾಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅನ್ನೋದಕ್ಕಿಂತ ಈಗಿನ ಒಂದು ಟ್ರೆಂಡ್ ಬಿಟ್ಟು ಮಾಡಿರುವಂತ ಸಿನಿಮಾ. ತುಂಬಾ ಡಿಫ್ರೆಂಟ್ ಸಿನಿಮಾ ಅನ್ನೋದಕ್ಕಿಂತ ಕಥೆಯಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂತ ಸಿನಿಮಾ. ಜನ ನೋಡಿದ್ರೆ ಓಕೆ, ಇದು ಈ ತರ ಆಗತ್ತಾ, ಈ ತರ ಆಗ್ಬೋದಾ, ಓ ಹೀಗಿದ್ಯಾ ಅನ್ನೋ ತರ ಇರುತ್ತೆ ಸಿನಿಮಾದಲ್ಲಿ.
ಅದೇ ನಿಮ್ಮ ಹಳೆ ಸಿನಿಮಾಗಳಕ್ಕಿಂತ ಇದು ತುಂಬಾ ಫಾರ್ಮೆಟ್ ಚೇಂಜ್ ಮಾಡಿದ್ರೆ ಬೇರೆ ತರ ಬರುತ್ತೆ ಅನ್ನೋದು.
ಹೌದು. ಆ ಫಸ್ಟ್ ಸಿನಿಮಾ ನಂದು ಪ್ರೀತಿಯ ರಾಯಬಾರಿಲಿ, ಅಫ್ಕೋರ್ಸ್ ಅದು ಲವ್ ಸ್ಟೋರಿ ಮತ್ತೆ ರಿಯಲ್ ಇನ್ಸಿಡೆಂಟ್ ಬೇಸ್ ಮಾಡಿದ ಸಿನಿಮಾ. ಇದು ತುಂಬಾ ಡಿಫ್ರೆನ್ಸ್ ಆಗಿದೆ, ತುಂಬಾ ಡಿಫ್ರೆಂಟ್ ಇದೆ. Because ನನಗೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ತುಂಬಾ ಚಾಲೆಂಜಿಂಗ್ ಇತ್ತು. ಯಾಕಂದ್ರೆ ಅದಕ್ಕೊಂದು ಗೆಟಪ್ ಬೇಕಾಗಿತ್ತು. ಒಂದು 6 ಮಂತ್ಸ್ ಗಂಟ ಸರ್ ಸಿಕ್ಕಾಪಟ್ಟೆ ನನ್ಗೆ ಟಾರ್ಚರೇ ಕೊಟ್ಬಿಟ್ಟಿದ್ದಾರೆ. ಸರ್, ಹಿಂಗೆ ಇರಬೇಕು ನೀವು, ಜಾಸ್ತಿ ತೀರಾ ವರ್ಕೌಟ್ ಮಾಡಬಾರ್ದು, ತುಂಬಾ ಹೇಗೆ ಕಾಮನ್ ಮ್ಯಾನ್ ತರ ಅನ್ನಿಸ್ಬೇಕು. ತೀರಾ ಇದ್ ಮಾಡಕ್ ಹೋದ್ರು ನಿಮ್ಗೆ ಶೂಟಿಂಗ್ಸ್ ಅಲ್ಲಿ ಓಕೆ. ಯಾಕಂದ್ರೆ ಈಗಿನ ಜನರೇಷನ್ ಏನಾಗ್ಬಿಟ್ಟಿದೆ, ತೀರಾ ಬಾಡಿ ಬಿಲ್ಡ್ ಮಾಡೋದಿರ್ಬೋದು, ತುಂಬಾ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಇರುತ್ತೆ ಹೊರತು ಸ್ಕ್ರೀನ್ ಅಲ್ಲಿ ನಾವು ಆಕ್ಟಿಂಗ್ ಬಗ್ಗೆ ಆಗ್ಲಿ ಸ್ಕ್ರೀನ್ ಪ್ರೆಸೆನ್ಸ್ ಬಗ್ಗೆ ಯಾರು ಥಿಂಕ್ ಮಾಡಲ್ಲ. ಯೂಶಲಿ ಅನ್ಕೊಂತಾರೆ ಡ್ಯಾನ್ಸ್ ಫೈಟ್ ಸ್ವಲ್ಪ ಫಿಟ್ ಆಗಿದ್ರೆ ನಾವು ಮಾಡ್ಬೋದು ಅನ್ಕೊಂತಾರೆ. ಬಟ್ ಇದರಲ್ಲಿ pc Shekar ಅವರು ನನಗೆ ಕೊಟ್ಟಿರೋ ಒಂದು ಪ್ಲೇಸ್ಮೆಂಟ್ ಹೇಗಿದೆ ಅಂದ್ರೆ ಆಕ್ಟಿಂಗ್ಗೋಸ್ಕರ ಒಂದು ತುಂಬಾ ಒಳ್ಳೆ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. ತುಂಬಾ ಚಾಲೆಂಜಿಂಗ್ ಆಗಿತ್ತು.